ಹಲೋ, ಹೇಗಿದ್ದೀರಪ್ಪ ಎಲ್ಲ? ನೋಡಿಪ್ಪ, ಮೂಲಂಗಿ ಇದೆ, ಹಾಗೆ ನಿಮ್ಗೊಂದು ರೆಸಿಪಿ ಹಾಕ್ತೀನಿ ನೋಡಿ ಹೇಗೆ ಬರುತ್ತೆ ಅಂತ. ಮೂಲಂಗಿ ಗೊಜ್ಜು, ಮೂಲಂಗಿ ಚಟ್ನಿ. ಇದು ತುಂಬಾ ಹೆಲ್ದಿ ಅಲ್ಲ, ಇದನ್ನೇ ಕೊಡ್ತಾಯಿದ್ದೀನಿ ನೋಡಿ. ಮೂಲಂಗಿ ತೊಗೊಂಡಿದ್ದೀನಿ, ಮತ್ತೆಪ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಒಣ ಮೆಣಸಿನ್ಕಾಯಿ, ಇದು ಒಂಚೂರು ಒಗ್ಗರಣೆಗೆ ಬ್ಯಾಡಗಿ, ಹುಣಸೆಹಣ್ಣು, ಒಂಚೂರು ಹುರ್ಗಡ್ಲೆ, ಓಕೆನಪ್ಪ. ಕೊತ್ತಂಬರಿ, ಕರಿಬೇವು, ಓಕೆನಾ. ದೀಪ ಮೂಲಂಗಿ ಸ್ವಲ್ಪ ನಿಮಗೆ ಯಾವ ಸೈಜ್ ಬೇಕು ಆ ಸೈಜು, ನಿಮಗೆ ಬಾಯಿಗೆ ಚೆನ್ನಾಗಿ ಸಿಗಬೇಕಂದ್ರೆ ನೋಡಿಕೊಂಡು ತುರೀರಿ. ನಾನು ಇದ್ರಲ್ಲಿ ತುರ್ತಿದ್ದೀನಿ ನೋಡಿ ಈ ಥರದಲ್ಲಿ. ಇದನ್ನು ಇನ್ನು ಸ್ವಲ್ಪ ಇದು ಮಿಕ್ಸಿಗೆ ಹಾಕ್ಕೊಳಕ್ಕೆಪ್ಪ, ಇದು ಸ್ವಲ್ಪ ತುರಿದಿದ್ದೀನಿ, ಓಕೆನಾ. ಸ್ವಲ್ಪ ಎಣ್ಣೆ ಹಾಕೋತೀನಪ್ಪ. ಮೆಣಸಿನ್ಕಾಯಿ ಇದು ಖಾರ ಇರುತ್ತೆಪ್ಪ ನಿಮಗೆ, ಮೂಲಂಗಿನೂ ಖಾರ ಇರುತ್ತೆ. ಈಗೇನು ತುಂಬ ಖಾರ ಏನು ಬರಲ್ಲ, ಸ್ವಲ್ಪ ಖಾರ ಇರುತ್ತೆ ಅಷ್ಟೇ. ಹಾಕ್ಕೊಳ್ಳಿ ಮೆಣಸಿನ್ಕಾಯಿ ಸ್ವಲ್ಪ. ನಾನು ಒಣ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ, ನೀವು ಬೇಕಂದರೆ ಹಸಿ ಮೆಣಸಿನ್ಕಾಯಿ ಕೂಡ ಹಾಕೋಬೋದು. ಇದು ಸೀಡ್ಸ್ ಎಲ್ಲ ಹಾಕಲಿ ಅಂತಪ್ಪ, ಈ ಥರ ಕಟ್ ಮಾಡಿ ಹಾಕಿ, ಚೆನ್ನಾಗಿರುತ್ತೆ ಕೆಂಪು. ಈಗ ಒಂಚೂರು ಕರ್ಬೇವಿನ ಸೊಪ್ಪನ್ನು ಹಾಕಿಪ್ಪ, ಏಕೆಂದರೆ ಅದ್ರಲ್ಲಿ ಕರ್ಬೇವಿನ ಸೊಪ್ಪು ತೆಗೆದಾಕ್ಬಿಡ್ತಾರೆ, ಇದಕ್ಕೆ ಸೇರ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ ನೋಡಿಪ್ಪ. ತೆಂಗಿನಕಾಯಿ ಇದಕ್ಕೆ ಹಾಕಿದ್ದೀನಿ, ಒಣಮೆಣಸಿನ್ಕಾಯಿ ಕರ್ಬೇವಿನ ಸೊಪ್ಪಾಗಿದೆ, ತೆಂಗಿನಕಾಯಿ ಕೂಡ ಇದಕ್ಕೆ ಹಾಕಿದ್ದೀನಿ. ಸ್ವಲ್ಪ ಬಾಡಿಸಿ ಇದು ಒಗ್ಗರಣೆಗೆ ಬೇಕಿ. ಇದಕ್ಕೊಂಚೂರು ಹುಣಸೆಹಣ್ಣು ಹಾಕ್ಕೊಡ್ತೀನಪ್ಪ, ಮತ್ತು ಹುರ್ಗಡ್ಲೆ. ಸ್ವಲ್ಪ ಉಪ್ಪು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮಿಕ್ಸಿಗೆ ಹಾಕ್ಕೊಂಬಿಡಿ. ಜಾರಿಗೆ ಹಾಕ್ಕೊಡಿ, ಎಲ್ಲ ಮಿಕ್ಸ್ ಆಗಿಬಿಡುತ್ತೆ. ಜಾರಿಗೆ ಹಾಕ್ಕೊಳ್ಳಿ, ಇದನ್ನು ಜಾರಿಗೆ ಹಾಕ್ಕೊಳ್ಳಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಆಯಿತು ನೋಡಿ, ಅದರಲ್ಲೇ ಬಿಸಿನೂ ಆಯಿತು. ಜಾರಿಗೆ ಹಾಕ್ಕೊಳ್ಳಿ. ಈಗ ನೋಡಿಪ್ಪ, ದಪ್ಪ ದಪ್ಪ ಸ್ಲೈಸ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದಂತೂ ಎಲ್ಲರಿಗೆ ಗೊತ್ತು ಎಷ್ಟು ಒಳ್ಳೆಯದು ಮೂಲಂಗಿ ಅಂತ. ಗ್ಯಾಸ್ಟ್ರಿಕ್ಕಿಗಂತೂ ತುಂಬಾ ಒಳ್ಳೆಯದು. ಈಗ ಒಗ್ಗರಣೆಗೆಪ್ಪ ಸ್ವಲ್ಪನೇ ಎಣ್ಣೆ ಹಾಕೊಳ್ಳಿ. ಸುಮ್ಮನೆ ಬಾಡಿದ್ರೆ ಸಾಕದಷ್ಟೇ. ಸಾಸಿವೆ, ಇದೇನು ಗೊತ್ತಪ್ಪ, ಪೈಲ್ಸಿಗೆ ಒಳ್ಳೆಯದು ಮತ್ತು ಗ್ಯಾಸ್ಟ್ರಿಕ್ಕಿಗಂತೂ ತುಂಬ ಒಳ್ಳೇದಂತ ಹೇಳ್ತಾರೆ. ಇದು ಗ್ಯಾಸ್ಟ್ರಿಕ್ಕಿಗೆ ಒಳ್ಳೇದೇ, ಅದು ಗೊತ್ತಿರೋದೇ ಅಲ್ವಪ್ಪ. ಮತ್ತು ಪೈಲ್ಸಿಗಂತೂ ತುಂಬಾ ಒಳ್ಳೇದಂತ ಹೇಳ್ತಾರೆ. ನೋಡಿ ಕಲರ್ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಒಣ ಮೆಣಸಿನ್ಕಾಯಿ ಹಾಕೊಳ್ಳಿ ಇದಕ್ಕೆ. ಮತ್ತು ನಾವು ಗ್ಯಾಸ್ಟ್ರಿಕ್ಕಿಗೆ ಅಂತ ಮಾಡಿಬಿಟ್ಟು ಹಸಿ ಮೆಣಸಿನ್ಕಾಯಿ ಹಾಕಬಾರ್ದು, ಒಣ ಮೆಣಸಿನ್ಕಾಯಿನೇ ಹಾಕೋಬೇಕು. ನೀವು ಟೇಸ್ಟ್ ಬೇಕಂದರೆ ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಸ್ವಲ್ಪ ಒಗ್ಗರಣೆ ಕೊಡ್ತೀನಪ್ಪ. ಅದಕ್ಕೆ ಫಸ್ಟು ನೀವು ತೆಂಗಿನಕಾಯಿ, ಒಣ ಮೆಣಸಿನ್ಕಾಯಿ ಇದೆಲ್ಲ ಹುರಿದಿದ್ದನ್ನು ಫಸ್ಟ್ ಹಾಕೊಂಬಿಡಿ. ಆಮೇಲೆ ಮೂಲಂಗಿ ಹಾಕಿ ಗ್ರೈಂಡ್ ಮಾಡಿಪ್ಪ. ಮೂಲಂಗಿ ಏನು ತರಿ ತರಿ ಇದ್ದರೂ ಚೆನ್ನಾಗಿರುತ್ತಲ್ವ, ಅದಕ್ಕೆ. ನೋಡಿಪ್ಪ ಒಗ್ಗರಣೆ ಆಗಿದೆಲ್ಲ, ಈಗ ಹಾಕ್ಕೊಳ್ಳಿ ಇದನ್ನು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾನು ಹೇಳಿದ್ನಲ್ಲ, ಇದೇ ನೈಸಾಗಿದೆ. ಇನ್ನು ಸ್ವಲ್ಪ ಮೂಲಂಗಿ ಮೇಲೆ ಹಾಕಿರ್ತೀವಲ್ಲ, ಅದನ್ನು ನೀವು ಇನ್ನೊಂದ್ಸರಿ ಗ್ರೈಂಡ್ರ್ ಮಾಡಿ ಎಷ್ಟು ಬೇಕೋ ಅಷ್ಟು ಗೋಧಿ ಹಿಟ್ಟು ಕಲಿಸ್ಕೊಳ್ಳಿ. ಸ್ವಲ್ಪನೇ ನೀರು ಹಾಕ್ತೀನಿ. ಹಸಿದು ದಪ್ಪ ದಪ್ಪ ಸ್ಲೈಸ್ ಮಾಡಿದ್ದು ನೋಡಿ ಇದಕ್ಕೆ ಹಾಕಿ ಮಿಕ್ಸಿಗೆ ಹಾಕಿದ್ದೀನಿ. ಈಗಪ್ಪ ನೋಡಿ ಸ್ಟವ್ ಆಫ್ ಮಾಡಿದ್ದೀನಪ್ಪ, ಬಿಸಿ ಇಲ್ಲ ಬಾಣಲಿ, ಆಮೇಲೆ ಬಿಸಿ ಮಾಡಬೇಡಿ. ನೋಡಿ ಇದನ್ನು ತುರಿದಿರೋದನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೀನಿ ನೋಡಿ. ನೋಡಿಪ್ಪ ಸ್ವಲ್ಪನೇ ನೀರು ಹಾಕಿ ಬತ್ಸಿದ್ದೀನಿ ಜಾರಿಗೆ. ನಿಮ್ಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಳ್ಳಿ. ಒಂಚೂರು ನೀರು ಬೇಕಂದರೆ ನೀರು ಹಾಕ್ಕೊಳ್ಳಿ. ಇದಕ್ಕೆ ಉಪ್ಪು ಹಾಕ್ತಾ ಇದ್ದೀನಪ್ಪ. ನಾನು ಹೇಳಿದ್ನಲ್ಲಪ್ಪ ನೋಡಿ, ಉಳಿದ್ರೆ ನೀವು ನೀಟಾಗಿ ಮಿಕ್ಸಿಗೆ ಹಾಕಿ ಚಪಾತಿ ಜೊತೆ, ಚಪಾತಿ ಹಿಟ್ಟಿನ ಜೊತೆ ಕಲಸಿ ನೀವು ಆರಾಮಾಗಿ ಚಪಾತಿ ಮಾಡ್ಕೊಳ್ಳಿ. ಆ ಚಪಾತಿನೇ ಚಪಾತಿ ಜೊತೆ ಕಲಸಿದ್ರೆ ಪರೋಟ ತುಂಬಬೇಕು, ಇದು ಚಪಾತಿ ಜೊತೆ ಕಲಸಿ. ನಾನು ಒಂದ್ಸರಿ ಮೂಲಂಗಿ ಪಲ್ಯ ಹಾಕಿದ್ದೀನಪ್ಪ, ಅದನ್ನಾದರೆ ನೀವು ಚಪಾತಿ ಹಿಟ್ಟು ಕಲಸಿ ಅದಕ್ಕೆ ತುಂಬಿಟ್ಟು ಪರೋಟ ಥರ ಮಾಡ್ಕೋಬೋದು. ನೋಡಿಪ್ಪ ನಾನು ಬಿಸಿ ಮಾಡ್ತಾಯಿಲ್ಲ, ಸ್ಟವ್ ಆಫ್ ಮಾಡಿದ್ದೀನಿ. ಇದು ಹಸಿ ಗೊಜ್ಜು, ಓಕೆನಾ. ಇದರಲ್ಲಿ ಮುದ್ದೆ ತಿನ್ನಲಿಕ್ಕೆ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ನೋಡಿ.
ನಿಮಗೆ ನೀರು ಬೇಕಾ? ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಆಮೇಲೆ ಇನ್ನೊಂದು ಟಿಪ್ಸ್ ಕೊಡ್ತೀನಿ ನೋಡಿ. ಇದ್ರ ಜೊತೆಗೆ ಇನ್ನೊಂದು ಚೂರು ಗಟ್ಟಿ ಆಯಿತು ಅಂತ ಇಟ್ಕೊಳ್ಳಿ. ಈ ಚಟ್ನಿ ಥರನೂ ಆಗುತ್ತೆ, ಗೊಜ್ಜು ಥರನೂ ಆಗುತ್ತೆ. ಗಟ್ಟಿ ಥರ ಆದ್ರೆಪ್ಪ ಸ್ವಲ್ಪ ಮೊಸರು ಆ್ಯಡ್ ಮಾಡ್ಕೊಳ್ಳಿ. ಗಟ್ಟಿ ಮೊಸರು ಇಲ್ಲಾಂದರೆ ಗಟ್ಟಿ ಮಜ್ಜಿಗೆ ತುಂಬ ಚೆನ್ನಾಗಿರುತ್ತೆಪ್ಪ. ಒಂದೇ ಒಂದು ಸುತ್ತು ಹಾಕ್ಕೊಂಬಿಟ್ಟು ಮೊಸರನ್ನ, ಗಟ್ಟಿ ಮಜ್ಜಿಗೆನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಓಕೆನಾ? ಈಗ ಸರ್ವಿಂಗ್ ಬೌಲ್ಗೆ ಹಾಕ್ತೀನಪ್ಪ. ನೋಡಿಪ್ಪ, ಸರ್ವಿಂಗ್ ಬೌಲ್ಗೆ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಗೊಜ್ಜು. ಇದರಲ್ಲಿ ಇಷ್ಟು ಮುದ್ದೆ ತಿನ್ನಲಿಕ್ಕೂ ಇಷ್ಟು ಸಾಕು ಗಟ್ಟಿ. ನಿಮಗೆ ಚ ಬೇರೆದಕ್ಕೆಲ್ಲ ಚಪಾತಿಗೆ ಇದಕ್ಕೆಲ್ಲ ತಿನ್ನಬೇಕು ಅಂದ್ರೂ ಈ ಚಟ್ನಿ ಚೆನ್ನಾಗಿರುತ್ತೆಪ್ಪ. ಚಟ್ನಿ ಪ್ಲಸ್ ಗೊಜ್ಜು. ಕರಿಬೇವು ಅಷ್ಟೇ, ಕರಿಬೇವು ಸ್ವಲ್ಪ ಮಿಕ್ಸಿಗೂ ಹಾಕ್ಕೊಳ್ಳಿ, ಸ್ವಲ್ಪ ಇದಕ್ಕೂ ಹಾಕ್ಕೊಳ್ಳಿ. ಮತ್ತು ನೀವು ಗ್ಯಾಸ್ಟ್ರಿಕ್ಕಿಗಿಂತ ಮೇಯ್ನು ನೀವು ಯೂಸ್ ಮಾಡುವಾಗ ಮೂಲಂಗಿ ಹಸಿಮೆಣಸಿನ್ಕಾಯಿ ಹಾಕ್ಕೋಬೇಡಿ, ಅದು ನನ್ನ ಟಿಪ್ಸು. ಮತ್ತು ಈ ಥರ ತಿಂದರೆ ಟೇಸ್ಟ್ ಕೂಡ ಮತ್ತು ಹೊಟ್ಟೆಗೂ ಆರಾಮ. ನೋಡಿಪ್ಪ, ಈಗನೇ ನೋಡಿಸ್ತೀನಿ ನಿಮಗೆ. ಉಳಿದ್ರೆ ಅಕಸ್ಮಾತ್ ಸಂಜೆ ನೀವು ಈ ಥರ ಚಪಾತಿ ಮಾಡ್ಕೋಬೋದಂತ. ನೋಡಿ, ಈ ಥರ ಗೊಜ್ಜು ಉಳಿದಿರುತ್ತೆ ಅಂದರೆ, ಇಷ್ಟು ಗೊಜ್ಜು ಉಳಿದಿರುತ್ತೆ ಅಂದರೆ ಈ ಥರ ಮಿಕ್ಸಿ ಹಾಕ್ಕೊಳ್ಳಿ, ಒಳ್ಳೆ ಟೇಸ್ಟ್ ಇರುತ್ತೆಪ್ಪ ಇದಂತೂ. ನೋಡಿಪ್ಪ ಆಗಿದೆ ನೋಡಿ, ನೈಸಾಗಿ ಆಗ್ಬೇಕು ಈ ಥರ. ಬಗ್ಗಿಸ್ಕೊಂಬಿಡಿ ಬೇಸನಿಗೆ. ಇದಕ್ಕೆ ನೀರು ಹಾಕ್ಬೇಡಿಪ್ಪ, ಆಮೇಲೆ ನೀರು ಹಾಕ್ಬಿಟ್ರೆ ಹಿಟ್ಟು ಜಾಸ್ತಿ ಹಿಡಿಯುತ್ತೆ. ಅದಕ್ಕೆ ಹಿಟ್ಟು ಹಾಕ್ಕೊಳ್ಳಿಪ್ಪ, ಗೋಧಿ ಹಿಟ್ಟು, ಗೋಧಿ ಹಿಟ್ಟಿದು ಹಾಕ್ಕೊಳ್ಳಿ. ಉಪ್ಪು ಇದಕ್ಕೆ ಆಲ್ರೆಡಿ ಹಾಕಿದ್ದೀರಲ್ವಪ್ಪ, ಉಪ್ಪು ಸ್ವಲ್ಪ ಹಾಕ್ಕೊಳ್ಳಿ. ಉಪ್ಪಿದೆ ಗೊಜ್ಜಲ್ಲಿ, ಸ್ವಲ್ಪ ಹಾಕ್ಕೊಳ್ಳಿ. ಇದನ್ನು ಹಿಟ್ಟು ಇಷ್ಟರಲ್ಲೇ ಕಲಸಿಪ್ಪ, ಏಕೆಂದರೆ ಅದೇ ಸಾಕು, ನೀರು ಏನೂ ಬೇಕಾಗಲ್ಲ ನಿಮಗೆ. ನೋಡಿಪ್ಪ, ಚೆನ್ನಾಗಿ ಚಪಾತಿ ಹಿಟ್ಟು ಥರ ಈ ಥರ ನಾದಿ ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಬನಿಯಾಗುತ್ತೆ ಅಂತ. ನೈಸಾಗಿ ಇದು ಮಾಡ್ಕೊಳ್ಳಿ. ಅದನ್ನ ಇದು ಮೂಲಂಗಿ ಚಟ್ನಿನ ನೈಸಾಗೆ ಮಾಡ್ಕೊಳ್ಳಿ ಮಿಕ್ಸಿನಲ್ಲಿ. ಮಿದ್ಬಿಟ್ಟು ಕಲಸಿಪ್ಪ. ಇದರಲ್ಲಿ ಒಂದೆರಡು ಚಪಾತಿ ನೋಡಿಸ್ಬಿಡೋಣ ನಿಮಗೆ. ಉಳಿದ್ರೆ ಮೂಲಂಗಿ ಗೊಜ್ಜು ಉಳಿದ್ರೆ ಯಾವ ರೀತಿ ಮಾಡ್ಕೋಬೋದು, ಮತ್ತು ವೇಸ್ಟ್ ಮಾಡಬಾರ್ದಲ್ವಪ್ಪ, ಅದಕ್ಕೆ. ಓಕೆನಾ?
ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಡಿಪ್ಪ. ಒಂದು ಡ್ರಾಪು ನೀರು ಹಾಕಲಿಲ್ಲಪ್ಪ. ನೋಡಿ, ಗೊಜ್ಜುದು ನೀವು ಮಿಕ್ಸಿ ಹಾಕ್ಕೊಂಡ್ರಲ್ಲ ಅಷ್ಟೇ. ಈಗ ಕ್ಲೋಸ್ ಮಾಡಿಡಿಪ್ಪ, ಓಕೆನಾ? ಒಂದು half an hour one hour ನೆನಿಲಿ ಹ್ಞೂ ಚಪಾತಿಗೆ. ನೋಡಿಪ್ಪ, ಹಿಟ್ಟು ನೆಂದಿದೆ ನೋಡಿ, ಚೆನ್ನಾಗಿ ನೆಂದಿದೆ ಅಂತ. ಎಷ್ಟು ಚೆನ್ನಾಗಿದೆ ಹಿಟ್ಟು ನೋಡಿ. ಈಗ ಚಪಾತಿ ಹಿಟ್ಟಿಗೆ ಇದು ಮಾಡ್ಕೊಳಿಪ್ಪ. ಇಷ್ಟು ಉಂಡೆ ಎಷ್ಟು ದಪ್ಪ ಅಷ್ಟು ದಪ್ಪ ಮಾಡ್ಕೊಳ್ಳಿಪ್ಪ. ನಿಮಗೆ ದೊಡ್ಡ ದೊಡ್ಡ ಚಪಾತಿ ಹಾಕಬೇಕಂದ್ರೆ ದೊಡ್ಡದು ಮಾಡ್ಕೊಳ್ಳಿ ಉಂಡೆ, ಚಿಕ್ಕದು ಮಾಡ್ಕೊಳ್ಳಿ, ಇಲ್ಲಾಂದರೆ ಮೀಡಿಯಮ್ ಆಗಿ. ನೋಡಿಪ್ಪ, ಮಡ್ಸಿಟ್ಕೊಳ್ಳಿ. ಮಡ್ಸಿಟ್ಕೊಂಬಿಟ್ರೆ ಎಲ್ಲ ಹಾಕಲಿಕ್ಕೆ ಈಸಿ ಆಗುತ್ತೆ ನಿಮಗೆ. ಒಂದೇ ಸಲ ಮಡ್ಸಿಟ್ಕೊಂಬಿಟ್ರೆಪ್ಪ ಆ ಎಣ್ಣೆ ಹಾಕಿಬಿಟ್ಟು ಈಸಿ ಆಗೋಗುತ್ತೆ ನಿಮಗೆ. ಅಪ್ಪ ಎಣ್ಣೆ ಇದು ಮಾಡಿಪ್ಪ. ಎಣ್ಣೆ ಬೇಡ ಅಂದರೆ ನೀವು ಹಾಗೆ ಕೂಡ ಬೇಯಿಸ್ಕೊಬೋದಪ್ಪ. ನೋಡಿಪ್ಪ, ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ಕಲರು ತುಂಬ ಚೆನ್ನಾಗಿರುತ್ತಪ್ಪ. ನೋಡಿ ಇಲ್ಲಿ ಇದು ನೋಡಿ, ಪದ್ರ ಪದ್ರ ನೋಡಿ, ನೋಡಿ ಹೆಂಗೆ ಬರುತ್ತೆ ಅಂತ ನೋಡಿ, ಇಲ್ಲೇ ಬಂದುಬಿಡುತ್ತೆ ನೋಡಿ. ಆಮೇಲೆ ಸ್ಮೂತಾಗಿರುತ್ತೆಪ್ಪ ಚಪಾತಿ, ಮತ್ತು ಡೈಜೆಷನ್ ಪ್ರಾಬ್ಲಮ್ ಇರಲ್ಲ ನಿಮಗೆ. ಡಿನ್ನರ್ಗೆ ಆದರೆ ಈ ಥರ ಚಪಾತಿ ಮಾಡ್ಕೊಂಬಿಟ್ರೆಪ್ಪ ನೋಡಿಪ್ಪ ಎಷ್ಟು ಸ್ಮೂತಾಗಿ ಬರುತ್ತೆ ಅಂದರೆ ನೋಡಿ, ಕಟ್ಟಾಗೋದೇ ಗೊತ್ತಾಗಲ್ಲ ನಿಮಗೆ. ನೋಡಿ ನಾರು ಥರ ಎಳೆಯೋದಾಗಲಿ ನೋಡಿ. ಹ್ಞೂ ನೋಡಿ, ಸರ್ವಿಂಗ್ ಬೌಲ್ಗೆ ಹಾಕ್ತಾಯಿದ್ದೀನಿ, ಸರ್ವಿಂಗ್ ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ನೋಡಿ ಸಾಲಡ್, ಸ್ವಲ್ಪ ಮೊಸರು ಹಾಕ್ಕೊಳ್ಳಿ. ಮೊಸರದೊಂದು ಬೌಲ್ ಇಟ್ಕೊಳ್ಳಿ. ಸಖತ್ತು ಟೇಸ್ಟಿ ಮತ್ತು ಹೆಲ್ದಿ ಒಳ್ಳೆ ಡಿನ್ನರ್. ಓಕೆನಾ? ಸಿ you. Comments ಮಾಡಿ, ಓಕೆನಾ? ಲೈಕ್ ಕೊಡಿ, ಓಕೆನಾ?